ಸೊ ಫಸ್ಟೇ ನನಗೆ ಡೈಲಾಗ್ ರೈಟಿಂಗ್ ಒಂದು ಫ್ರೇಮ್ ಹಾಕ್ಕೊಟ್ಟಿದ್ರು. ಆಮೇಲೆ ನಾನು ಡೈರೆಕ್ಟರ್ ಜೊತೆ ಭೇಟಿಯಾಗಿ ಬರೆದಿದ್ದಂಥದ್ದು. ಸೊ ಚಿಕ್ಕ ಚಿಕ್ಕ ಒಂದು ಫಿಲಾಸಫಿಗಳನ್ನ ಬ್ಲೆಂಡ್ ಮಾಡಿದ್ದು ಕೆಲಸ ಆಯಿತು. ಅಂದರೆ ಎಲ್ಲ ಆಟಕ್ಕಿಂತ ದೊಡ್ಡದು ಉಸಿರಾಟ, ಮತ್ತು ಬೆಂಗಳೂರು ಬಗ್ಗೆ ಹೇಳಿದ್ದು, ಬೆಂಗಳೂರು ಎಲ್ರದ್ದು ಆದರೆ ಯಾರ್ದು ಅಲ್ಲ ಅಂತ. ಯಾಕೆಂದರೆ ಆ ಡೈಲಾಗ್ ಬರೆಯೋವಾಗ ನನ್ಗನ್ಸಿದ್ದು, ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರ್ತೀವಿ, ನಿಮ್ಮೂರು ಯಾವುದು ಅಂದರೆ ನಾವು ನಮ್ಮೂರ ಹೆಸರೇ ಹೇಳ್ತೀವಿ. ಅಲ್ಲಿಗೆ ಹೋಗಿ ಕೇಳಿದಾಗ ಇಲ್ಲ ಬೆಂಗಳೂರಲ್ಲಿ ಇದ್ದಾನೆ ಅಂತಾರೆ. ಬೆಂಗಳೂರನ್ನ ಯಾರು ನಮ್ಮದು ಅಂತ ಹೇಳಲ್ಲ. ಸೊ ಆದರೆ ಇಲ್ಲಿ ಬದುಕ್ತಿರ್ತೀವಿ. ಇಲ್ಲಿ ಒಬ್ಬ ಮುತ್ತು ಕಳೆದೋದಾಗ ಅವನ್ನ ಹುಡುಕೋದು ರಾಗಿ ಕಾಳಲ್ಲಿ ಸಾಸಿವೆ ಹುಡುಕ್ದಂಗೆ ಅನ್ನೋಷ್ಟು ಕಷ್ಟ. ಸೊ ಮೊದಲನೇ ಗೆಲುವು ನಾನು ಈ ನಿರ್ದೇಶಕರಿಗೆ ಸಲ್ಲಿಸ್ಬೇಕು. ಯಾಕಂದರೆ ಡಿಸೆಂಬರ್ ಅಂತ್ಯದಲ್ಲಿ ಶುರು ಮಾಡಿ ಜುಲೈ ಅಷ್ಟೊತ್ತಿಗೆ ಸಿನಿಮಾನ್ ತೆರೆ ತಂದಿದ್ದು ಮತ್ತು ದಕ್ಸ್ಕೊಂಡಿದ್ದು, ಜನಗಳು ಅದನ್ನು ಪ್ರೀತಿಯಿಂದ ನೋಡ್ತಾ ಇರೋದು ತುಂಬಾ ಖುಷಿ ಕೊಡುತ್ತೆ. ನನಗೆ ಈಗಲೂ ನೆನಪಿದೆ, ಫಸ್ಟ್ ಹಾಫ್ ನಾನು ಡೈಲಾಗ್ ಬರೆದಿದ್ದೆ. ಒಂದ್ಸತಿ ಬಂಡೆ ಮಾಕಳಮ್ಮ ದೇವಸ್ಥಾನದಲ್ಲಿ ಅಶ್ವಿನಿ ಮೇಡಮ್ ಅವ್ರು ಎದುರಿಗೆ ಸಿಕ್ಬಿಟ್ರು. ನಾನು ಸ್ಮೈಲ್ ಮಾಡಿದೆ, ಅವ್ರು ಸ್ಮೈಲು ಮಾಡಲಿಲ್ಲ. ಫಸ್ಟ್ ಹಾಫ್ ಮಾತ್ರ ಕೊಟ್ಟಿದ್ದೀರಾ, ಸೆಕೆಂಡ್ ಹಾಫ್ ಯಾವಾಗ ಅಂದರು. ಅಂದರೆ ನನಗೆ ಅದೊಂದು ಇದು ಕಾಣಿಸ್ತು, ಇಲ್ಲ ಈ ಸಿನಿಮಾನ ಏನಾದರೂ ಮಾಡಿ ನಾವು ಥಿಯೇಟರ್ಗಳಿಗೆ ತರಬೇಕು, ಇಷ್ಟು ಬೇಗ ಮಾಡಿದ್ರೆ ಅಷ್ಟು ಒಳ್ಳೆಯದು. ಯಾಕಂದರೆ ಎಲ್ಲೂ ಥಿಯೇಟರ್ಸಲ್ಲಿ ಒಳ್ಳೆ ಸಿನಿಮಾ ಅಂತ ಕೇಳಿಸಿದ್ರು ಕಂಟೆಂಟ್ ವೈಸು ಅದನ್ನು ತಲುಪಿಸೋದು ತುಂಬಾ ಕಷ್ಟ ಆಗ್ತಿತ್ತು. ಯಾವಾಗಲೂ ನಾನು ಫಸ್ಟ್ ಇನ್ವಿಟೇಷನ್ ನಮಗೆ ಸಿಗೋದು ನಮ್ಮ ಚರಣ್ ರಾಜ್ ಮ್ಯೂಸಿಕ್ಕಿಂದ. ಯಾಕಂದರೆ ಟಗರು ಆಗಿರಲಿ, ಸಲಗ ಆಗಿರಲಿ, ಭೀಮಾ ಆಗಿರಲಿ, ಅವ್ರು ಫಸ್ಟ್ ಇನ್ವಿಟೇಷನ್ ಕೊಟ್ಬಿಡ್ತಾರೆ. ಸೊ ಇದೇ ಈ ಸಿನಿಮಾ ಕೂಡ ಫಸ್ಟ್ ಇನ್ವಿಟೇಷನ್ನು ಚರಣ್ ರಾಜ್ ಅವ್ರು ಕೊಟ್ಟರು. ಡೈರೆಕ್ಟರ್ ಅವ್ರ ಹತ್ರ ಹೆಂಗೆ ಕೆಲಸ ತೊಗೊಂಡ್ರೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಾಯಿತು. ಸೊ ಇಷ್ಟು ಜನರು ಇಲ್ಲಿ ಸೇರಿರೋದು ಒಂದು ಈ ಒಂದು ಸಂದರ್ಭದಲ್ಲಿ ಅಂದರೆ ಯಶಸ್ವಿ ಇದಕ್ಕೆ ತುಂಬಾ ಖುಷಿ ಕೊಡುತ್ತೆ. ಸೊ ನನ್ನ ಜೊತೆ ಕೆಲಸ ಮಾಡಿದ ಸಾರ್ ಮಾತಾಡ್ತಾರೆ, ಆಮೇಲೆ ನಿರ್ದೇಶಕರು ಮಾತಾಡ್ತಾರೆ. ನಿಮ್ಗೆಲ್ರಿಗೂ thanks.